9, 9:15.
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆಯಿಂದ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ. ಹ್ಞೂ.
ಲಾರಿ ಬಂದು ಹೊಡೆದ ಮೇಲೆ ಬಿದ್ದ ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ.
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ.
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ. ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ.
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ.
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ.
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15.
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆಯಿಂದ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ. ಹ್ಞೂ.
ಲಾರಿ ಬಂದು ಹೊಡೆದ ಮೇಲೆ ಬಿದ್ದ ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ.
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ.
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ. ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ.
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ.
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ.
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15.
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆಯಿಂದ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ. ಹ್ಞೂ.
ಲಾರಿ ಬಂದು ಹೊಡೆದ ಮೇಲೆ ಬಿದ್ದ ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ.
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ.
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ. ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ.
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ.
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ.
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15.
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆಯಿಂದ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ. ಹ್ಞೂ.
ಲಾರಿ ಬಂದು ಹೊಡೆದ ಮೇಲೆ ಬಿದ್ದ ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ.
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ.
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆ ಹಿಂದೆ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಲಾರಿ ಬಂದು ಹೊಡೆದ್ಮೇಲೆ ಬಿದ್ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆ ಹಿಂದೆ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಲಾರಿ ಬಂದು ಹೊಡೆದ್ಮೇಲೆ ಬಿದ್ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆ ಹಿಂದೆ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಲಾರಿ ಬಂದು ಹೊಡೆದ್ಮೇಲೆ ಬಿದ್ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ
ಆಮೇಲೆ ಅಷ್ಟೊತ್ತಿಗೆ ಕಾನ್ಷಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ.
ಆಮೇಲೆ ಫ್ರೆಂಡ್ಸು ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲಿಗೆ.
ಸುಮಾರು ಎಷ್ಟು ಜನ ಇದ್ದರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ.
ಹ್ಞೂ
ಅಂದರೆ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆ ಹಿಂದೆ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಲಾರಿ ಬಂದು ಹೊಡೆದ್ಮೇಲೆ ಬಿದ್ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲ್.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ
ಆಮೇಲೆ ಅಷ್ಟೊತ್ತಿಗೆ ಕಾನ್ಶಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ
ಆಮೇಲೆ ಫ್ರೆಂಡ್ಸ್ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲ್.
ಹ್ಞೂ. ಸುಮಾರು ಎಷ್ಟು ಜನ ಇದ್ರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.
9, 9:15
ಹಾಂ.
ಆ ಟೈಮಲ್ಲಿ ನಾವು ಮೆರವಣಿಗೆ ಹಿಂದೆ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಲಾರಿ ಬಂದು ಹೊಡೆದ್ಮೇಲೆ ಬಿದ್ಮೇಲೆ ಕಣ್ಬಿಟ್ಟಾಗ್ಲೇ ಗೊತ್ತಾಯ್ತು ನಾ ಎಲ್ಲಿದ್ದೀನಿ ಅಂತ.
ಹ್ಞೂ
ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲ್.
ಹ್ಞೂ.
ಅಷ್ಟೇ ಗೊತ್ತು ಸರ್.
ಲಾರಿ ಬಂದಿದ್ದು ನೋಡಲಿಲ್ವಾ ನೀವು?
ಲಾರಿ ಹಿಂದ್ಗಡೆಯಿಂದ ಬಂದು ಹೊಡೀತು.
ಹ್ಞೂ
ಆಮೇಲೆ ಅಷ್ಟೊತ್ತಿಗೆ ಕಾನ್ಶಿಯಸ್ನೆಸ್ ಹೋಯ್ತು, ಪ್ಯಾನಿಕ್ ಆಗಿ ಕೆಳಗಡೆ ಬಿದ್ದ ಮೇಲೆ ಕಣ್ಬಿಟ್ಟು ನೋಡಿದಾಗ ಲಾರಿ ಕೆಳಗಡೆ ಇದ್ದೆ.
ಹ್ಞೂ
ಆಮೇಲೆ ಫ್ರೆಂಡ್ಸ್ ಕರ್ಕೊಂಡ್ಬಂದ್ರು ಹಾಸ್ಪಿಟ್ಲ್.
ಹ್ಞೂ. ಸುಮಾರು ಎಷ್ಟು ಜನ ಇದ್ರು? ಒಂದು 1,000 ಜನ ಇದ್ರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೇರಿ ಮೆರವಣಿಗೆ?
ಇಲ್ಲ ಸರ್, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನ ಸ್ಟೂಡೆಂಟ್ಸು ಒಂದು 100-200 ಜನ ಇದ್ರು ಸರೌಂಡಿಂಗ್ಸ್ DJ ಸುತ್ತ.
ಹ್ಞೂ ಹ್ಞೂ.
ಒಂದು ಆ ಗಣಪತಿ ಹಿಂದೆ ಬರ್ತಿತ್ತು.
ಗಣಪತಿ ಹಿಂದೆ ಬರ್ತಿತ್ತಾ? ಹ್ಞೂ ಹ್ಞೂ ಹ್ಞೂ
ನಾವು DJ ಮುಂದೆ ಹೋಗ್ತಿತ್ತು, ನಾವು ಮಧ್ಯಲಿದ್ವಿ, ಗಣಪತಿ ಹಿಂದೆ ಬರ್ತಿತ್ತು.
ಹ್ಞೂ
ಅದು ಲಾರಿ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಡಿವೈಡರ್ ದಾಟ್ಕೊಂಡ್ ಬಂತು.
ಹ್ಞೂ.